ಉತ್ತರ ಕನ್ನಡ ಕ್ಷೇತ್ರದಲ್ಲಿ Anjali Nimbalkar ಭರ್ಜರಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಕೆಲಸ ಮಾಡದೇ ಇದ್ದವರನ್ನ ಬಿಜೆಪಿ ಅಭ್ಯರ್ಥಿಯನ್ನಾಗಿ ಮಾಡಿದೆ. ವಿಧಾನಸಭೆಯಲ್ಲಿ ಅವರದೇ ಪಕ್ಷದ ಸದಸ್ಯ ಆಸ್ಪತ್ರೆಗಾಗಿ ಮನವಿ ಮಾಡಿದ್ರು. ಅದಕ್ಕೆ ಕ್ಯಾರೆ ಅಂತಾನೆ ಹೇಳಲಿಲ್ಲ. ಮುಂದಕ್ಕೆ ಹಾಕಿ ಕಾಗೇರಿ ಅಸಡ್ಡೆಯನ್ನ ತೋರಿದ್ದಾರೆ. ಭಟ್ಕಳ ತಾಲೂಕಿನ ಶಿರಾಲಿಯಲ್ಲಿ ಕೈ ಅಭ್ಯರ್ಥಿ Anjali Nimbalkar ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆಗೆ ಉತ್ತರ ಕನ್ನಡದವರ ಬಳಿ ಬರುವ ನೈತಿಕ ಹಕ್ಕು ಅವರಿಗಿಲ್ಲ. ಭಟ್ಕಳ ಜನತೆಯ ಪ್ರೀತಿ ವಿಶ್ವಾಸಕ್ಕೆ ನಾನು ಎಂದೂ ಚಿರಋಣಿ ಅಂತ ಈ ಸಂದರ್ಭದಲ್ಲಿ ಅಂಜಲಿ ಅವರು ಮಾತನಾಡಿದ್ದಾರೆ.
6 ಬಾರಿ ಶಾಸಕರು ಆಗಿದ್ದಾರೆ ಅಂತ ಹೇಳ್ತಾರೆ ಎಲ್ಲರೂ. 1, 2, 3 ಅಲ್ಲ, ನಾನಂತ ಒಂದು ಬಾರಿ ಶಾಸಕರು ಆಗಿ ಕೆಲಸ ಮಾಡಿದ್ದೀನಿ. ಇವರು ಎಲ್ಲರೂ 6 ಬಾರಿ ಶಾಸಕರು ಮಾಡಿ ಮಂತ್ರಿ ಕೂಡ ಆಗಿದ್ದಾರೆ. ಒಂದ್ ಸ್ಪೀಕರ್ ಸ್ಥಾನದಲ್ಲಿ ಆ ಪೀಠದಲ್ಲಿ ಕೂತ್ಕೊಂಡು ಕೂಡ ನ್ಯಾಯ ಮಾಡದ ಪೀಠದಲ್ಲಿ ಕೂತ್ಕೊಂಡು ಕೂಡ ಉತ್ತರ ಕನ್ನಡ ಜಿಲ್ಲೆ ಮೇಲೆ ಅನ್ಯಾಯ ಮಾಡೋರು ಬಿಜೆಪಿ ಅಭ್ಯರ್ಥಿ ಇದ್ದಾರೆ ಅಂತ ಬಿಜೆಪಿ ಅಭ್ಯರ್ಥಿ ವಿರುದ್ಧ ನಮ್ದು ನ್ಯಾಯ ಲಡಾಯಿ ಇದೆ ಅಂತ ತಿಳ್ಕೋಬೇಕಾಗಿದೆ. ಅನ್ಯಾಯ ಯಾಕೆ ಹೇಳ್ತಾ ಇದ್ದೀನಿ ಅಂತ ನೀವೆಲ್ಲರೂ ನೋಡಿರ್ಬೇಕು. ಅವರೇ ಪಾರ್ಟಿನವರು, ನನ್ನ ಹೆಸರು ಯಾರಿಗೂ ತಗೊಳ್ಳಿಕ್ಕೆ ಹೋಗಲ್ಲ. ಪಾಪ ಇಲ್ಲಿ ಜನಕ್ಕೆ ಸೌಲಭ್ಯ ಆಗ್ಬೇಕಾದ್ರೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೇಳಿದ್ರು. ನಾನು ಈ ಆಂಜನೇಯ ದೇವಸ್ಥಾನ ಮುಂದೆ ಹೇಳ್ತಾ ಇದ್ದೀನಿ ನಿಮ್ಗೆ ಎಲ್ಲರಿಗೆ, ಯಾರಿಗೆ ನೋಡ್ಕೊಂಡು ಆ ಆಂಜನೇಯ ಅವರು ರಾಮತರ ಪರಮ ಪುರುಷ ನೋಡ್ಕೊಂಡು ಸೀತಾಮಯ್ಯ ಹೆಂಗ್ ತಗೊಂಡ್ ಬಂದು ವಾಪಸ್ ತಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ನಾವು ಕೂಡ ಎಲ್ಲರೂ ಈ ಉತ್ತರ ಕನ್ನಡ ಕ್ಷೇತ್ರ ಪರ ಎಲ್ಲರೂ ಹೋರಾಟ ಮಾಡಿಕೊಂಡು ಇಲ್ಲಿಂದ ಕಾಂಗ್ರೆಸ್ ಅಭ್ಯರ್ಥಿ, ಕಾಂಗ್ರೆಸ್ ಬಾವುಟ ಆ ಕೇಂದ್ರದಲ್ಲಿ ಹಾಕ್ಲೇಬೇಕು ಅಂತ ನಿಮ್ಗೆ ಎಲ್ಲರಿಗೆ ವಿನಂತಿ ಮಾಡಲಿಕ್ಕೆ ನಿಮ್ಮ ಮುಂದೆ ನಿಂತಿದ್ದೇನೆ. ಇದೇ ಅಷ್ಟೇ ಪ್ರಶ್ನೆ ಇದೆ, ಬಾಕಿ ದೊಡ್ಡದು ಏನೇ ಇಲ್ಲ. ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ, DK Shivakumar ಅವರ ಸರ್ಕಾರ ನಿಮ್ ಜೊತೆ ಇದ್ದಾವೆ. ಯಾಕೆಂದ್ರೆ 5 ಗ್ಯಾರಂಟೀಸ್ ನಿಮ್ಗೆ ಸಿಗ್ತಾ ಇದೆ. 2000 ರೂಪಾಯಿ ಗೃಹಲಕ್ಷ್ಮಿ, ಇದಕ್ಕಿಂತ ಹೆಚ್ಚಿಗ ಮಹಾಲಕ್ಷ್ಮಿ ಬರ್ತಾ ಇದ್ದಾರೆ. 6 ಬಾರಿ ಶಾಸಕರು.